ನಾನು ಆರಾಮದೀನಿ ನೋಡ್ರಿ ಫ್ರೆಂಡ್ಸ್, ನೀವು ಆರಾಮದಿರಿ ಅಂತ ಹೇಳಿ ನಾನು ಅನ್ಕೊಂತೀನಿ ರೀ.
ashfak naseem family vlogsನಲ್ಲಿ ಎಲ್ಲರಿಗೂ welcome. ಈಗ ನೋಡಿರಿ ಫ್ರೆಂಡ್ಸ್, ನಾನು ಇವತ್ತು ಮಮ್ಮಿ ಏನು ರುಚಿಯಾದ ಅಡುಗೆ ಮಾಡ್ಯಾರೆಲ್ಲ ಶೇರ್ ಮಾಡ್ತಾ ಇದ್ದೀನಿ ರೀ ಫ್ರೆಂಡ್ಸ್. ಈಗ ನೋಡಿರಿ ಮಮ್ಮಿ ಇದು ಶೀಕರ್ಣಿ ಮಾನೆ ಹಣ್ಣಿಂದು ಮತ್ತು ಆಲೂ ಮತ್ತು ಆನಿಯನ್ ಹಾಕಿ ಎಗ್ ಹಾಕಿ ಇದು ಸಬ್ಜಿ ಮಾಡ್ಯಾರ ಮತ್ತು ಚಪಾತಿ ಮಾಡ್ಯಾರ ಮಮ್ಮಿ. ಈಗ ನೋಡಿರಿ ಫ್ರೆಂಡ್ಸ್, ರುಚಿಯಾದ ಅಡುಗೆ ಆಗಿದೆ. ಈಗ ಜಾರು ಮೇಡಮ್ ನಾಷ್ಟ ಮಾಡಕತ್ತಾರ. ಈಗಿನ ನಮ್ಮದು ಅಂತೂ ನಾಷ್ಟ ಆಗಿಲ್ಲ, ಮತ್ತು ಚಪಾತಿ ಮಾಡ್ಯಾರ ಮಮ್ಮಿ. ಈಗ ನೋಮಾನ್ ಬಂದನ್ರಿ ಕಿಚನ್ ಒಳಗೆ, ಈತಾಗ ನಾಷ್ಟ ಹಾಕಿ ಕೊಡ್ಬೇಕಂತೆ. ನೋಡಿರಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿ ಅಡುಗೆ ರೆಡಿಯಾಗಿದೆ. ಚಾನು ಮಾಡ್ಯಾರ್ರಿ ನಾಷ್ಟಕ್ಕಂತೂ ಬ್ರೇಕ್ಫಾಸ್ಟ್ನಲ್ಲಿ. ಮತ್ತು ಇದು ಆನಿಯನ್ ಎಗ್ ಬುರ್ಜಿ ಹೆಂಗೆ ಮಾಡ್ತೀವಲ್ಲ, ಅವರು ನಮ್ಮ ಮಮ್ಮಿ ಆಲೂಗಡ್ಡೆ ಹಾಕಿ, ಈರುಳ್ಳಿ ಹಾಕಿ, ಎಗ್ ಹಾಕಿ ಮತ್ತು ಮಸಾಲೆ ಹಾಕಿ, ಇದು ಬೇಸಿಕ್ ಮಸಾಲೆ ಹಾಕಿ ಮಾಡ್ಯಾರ. ಜಿ ಇದು ಜೂಲಿ ನೋಡಿರಿ ಫ್ರೆಂಡ್ಸ್ ಬಂದಾಳ, ಎಷ್ಟು ಕ್ಯೂಟಾಗಿ ಮುದ್ದಾಗಿದ್ದಾಳ. ಹಾಗಾಗಿ ವಿಡಿಯೋದಾಗ ತೊಗೊಳೋದು ಇಷ್ಟಪಡ್ತೀನಿ ರೀ ನಾನು. ವಾಯ್ಸ್ ಓವರ್ ಮಾಡಿದ್ರೂ ಸ್ವಲ್ಪ ಸೌಂಡ್ ಬರ್ತಾಯಿದೆ, ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ ಫ್ರೆಂಡ್ಸ್. ಎಷ್ಟು ಕ್ಲೈಮೇಟ್ ಕೂಲಾಗಿ ಸೂಪರಾಗಿ ಕಾಣಿಸ್ತಾ ಇದೆ. ಇಲ್ಲಂತೂ ವ್ಯೂ ನನ್ಗೆ ನೋಡೋಕ್ಕಂತೂ ಭಾಳ ಸೂಪರಾಗಿ ಕಾಣಿಸುತ್ತೆ ರೀ ಫ್ರೆಂಡ್ಸ್. ರೆಸಿಪಿ ನಾನು ಶೇರ್ ಮಾಡಿಲ್ಲ, ಯಾಕಂದರೆ ನಾನು ಇಲ್ಲಿ ಮಮ್ಮಿ ಊರಿಗೆ ಬಂದಿನಲ್ಲ, ಅದು ನಮ್ಮ ತವ್ರ ಮನೆಗೆ ಬಂದೀನಿ. ಹಾಗಾಗಿ ನಂಗೆ ರೆಸಿಪಿ ಮಾಡೋಕ್ಕೆ ಆಗ್ತಾಯಿಲ್ಲ ರೀ ಒಟ್ಟು. ಅವ್ರ ಜೊತೆ ನಾನು ಟೈಮ್ ಜಾಸ್ತಿ ಸ್ಪೆಂಡ್ ಮಾಡಾಕತ್ತೀನಿ ನಾನು. ಹಾಗಾಗಿ ನೋಡೋಣ, ರೆಸಿಪಿ ಶೇರ್ ಮಾಡಿದರೆ ಮಾಡ್ತೀನಿ ರೀ ಮಾಡೋದು ಯಾವ್ದಾರ, ಇಲ್ಲಾಂದರೆ ನಮ್ಮ ಊರಿಗೆ ಹೋಗಿಂದ ರೆಸಿಪಿ ಸಿಗುತ್ತಾವೆ ರೀ ಚಲೋ ಚಲೋ. ಈಗ ನೋಡಿರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಇದು ಕುಷ್ಕ ಮಾಡಾಕತ್ತಾರ ರೀ, ಭಾಳ ಸೂಪರಾಗಿ ಮಾಡಾಕತ್ತಾರ. ಈಗ ಒಂದು ಕೆ ಜಿದು ಕುಷ್ಕ ಮಾಡಾಕತ್ತಾರ. ಈಗ ಪುದೀನ ಮತ್ತು ಈರುಳ್ಳಿ, ಇದು ಟೊಮ್ಯಾಟೊ, ಕೊತ್ತಂಬರಿ, ಪುದೀನ ಕಟ್ ಮಾಡಾಕತ್ತಾರ ರೀ. ಎಲ್ಲ ಕಟ್ ಮಾಡಿಂದ ನಮ್ಮ ಮಮ್ಮಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರೆ. ನಾನು ಇದು ಟೊಮ್ಯಾಟೊ ಹಾಕಲ್ಲ ಕುಷ್ಕ ಮಾಡಿದರೆ, ನಮ್ಮ ಮಮ್ಮಿ ಟೊಮ್ಯಾಟೊ ಹಾಕಿ ಮಾಡ್ತಾರೆ ರೀ, ಅವ್ರದ್ದು ಭಾಳ ರುಚಿ ಆಗುತ್ತೆ ರೀ. ನಾನು ಅದು ಹಾಕಲ್ರಿ ಫ್ರೆಂಡ್ಸ್, ನೀವು ನೋಡಿರ್ಬೋದು ಎಷ್ಟು ನಾನು ಇದು ಬಗಾರನ್ನು ಮಾಡಿ ತೋರಿಸೀನಿ, ಒಟ್ಟು ಹಾಕಿಲ್ರಿ ನಾನು. ಈಗ ಜಾರು ಮೇಡಮ್ ರೆಡಿ ಆಗ್ಯಾರ ಜಳಕ ಮಾಡಿ. ಈಗ ನೋಡಿರಿ ಫ್ರೆಂಡ್ಸ್, ಇಷ್ಟಂತೂ ನಾವು ರೆಡಿ ಮಾಡ್ಕೊಂಡಿವಿ. ಈಗ ನೋಡಿ ಫ್ರೆಂಡ್ಸ್, ನಾನೇ ಮಾಡ್ತೀನಿ ಅಂತಂದೆ ಮಮ್ಮಿಗೆ, ಬೇಡ ನಾನು ಮಾಡ್ತೀನಿ, ನಿಂದು ಸ್ವಲ್ಪ ಬೇರೆ ಆಗುತ್ತಾ, ನಾನು ಇವತ್ತು ಮಾಡ್ತೀನಿ. ಭಾಳ ದಿನ ಆಗಿತ್ತು ಬಗಾರನ್ನ ನಾನು ಮಾಡಿ ತಿಂದಿದ್ದಿಲ್ಲ ನಮ್ಮ ಮಮ್ಮಿ ಕೈದು. ಭಾಳ ಮಸ್ತ್ ಆಗುತ್ತೆ ರೀ ಇವ್ರದ್ದು ಕೈ ಇದು ಅಡುಗೆ ಭಾಳ ಸೂಪರ್ ಆಗೈತಿ. ಯಾರ ಮಮ್ಮಿ ಮಾಡಲಿ ಮತ್ತು ಅವ್ರಿಗೆ ಮಕ್ಕಳಿಗೆ ಭಾಳ ಇಷ್ಟ ಆಗುತ್ತಾ. ಈಗ ನನ್ನ ಮಕ್ಕಳು ನನ್ನ ಅಡ್ಗೆ ಭಾಳ ಇಷ್ಟಪಡ್ತಾರೆ ಎಲ್ಲರೂ, ನೋಮಾನ್ ಜಾರು. ಹಾಗಾಗಿ ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲ ನಮ್ಮ ಮಮ್ಮಿ ಚಾಕುಲಿಂದ ಕಟ್ ಮಾಡಂಗಿಲ್ಲ ರೀ, ಇದು ಇದು ದರಾಂತಿ ಅಂತಾರಲ್ಲ ಅದ ತೊಗೊಂಡು ಕಟ್ ಮಾಡ್ತಾರೆ. ಈರುಳ್ಳಿ ಈಗ ಸ್ವಲ್ಪ ಆಯಿಲ್ ಹಾಕ್ಯಾರ, ಕುಕ್ಕಿಂಗ್ ಆಯಿಲ್ ಹಾಕಿ ಇದು ಒಂದು ನಾಲ್ಕು ದೊಡ್ಡದಾಗಿ ಆನಿಯನ್ ಹಾಕ್ಯಾರ. ಸ್ವಲ್ಪ ಚಹಾ ಬಿಸಿ ಮಾಡ್ಕೊತೀನಿ, ನಾನು ನಂದು ಚಹಾ ಆಗಿಲ್ಲ.
ಚಹಾ ಕುಡಿದು ಮತ್ತು ಇದು ನಮ್ಮ ಮಮ್ಮಿ ಇದು ಅಡುಗೆ ನಡ್ಸ್ಯಾರ, ಮತ್ತು ನಾನು ಚಹಾ ಕುಡಿಯಾಕತ್ತೀನಿ ರೀ ಫ್ರೆಂಡ್ಸ್. ಈಗ ನೋಡಿರಿ ಚಹಾ ಹಾಕಕತ್ತೀನಿ, ಎಲ್ಲ ಚಹಾ ಕೆಳಗೆ ಬಿದ್ದುಬಿಟ್ಟೈತ್ರಿ. ಈಗ ಅಂತೂ ಮತ್ತೆ ಈಗ ಚಹಾ ಹಾಕಕತ್ತೀನಿ ನೋಡಿರಿ ಫ್ರೆಂಡ್ಸ್. ಏನಾರ ಮಾಡೋದು ಮಾಡೋಕ್ಕೆ ಹೋಗಿ ಏನಾರ ಒಂದು ಆಗುತ್ತೆ ನೋಡಿರಿ. ನೋಡಿರಿ ಈಕಿಗೆ ಬೆ ಇದು ಜಿಮ್ಮಿ ಚೂರು ಬಿಟ್ಟೈತಂತ್ರಿ, ಹಾಗಾಗಿ ಕಾಲು ತೊಗೊಂಡು ಹಿಂಗೆ ಬಂದಾಳ, ಬ್ಲಡ್ ಬರಾಕತ್ತೈತೆ ಅಂಥೇಳಿ ಮತ್ತೆ ನಾನು ಸ್ವಲ್ಪ ಅರಿಶಿನ ಹಚ್ಚಿ ಕಳ್ಸೀನಿ ರೀ ಫ್ರೆಂಡ್ಸ್. ಅಳಾಕತ್ತಿದ್ಲು ಜಾರು ಮೇಡಮ್. ಈಗ ನೋಡಿರಿ ಹಸಿಮೆಣ್ಸಿನ್ಕಾಯಿ ಮತ್ತು ಫಸ್ಟು ಆನಿಯನ್ ಬ್ರೌನ್ ಕಲರ್ ಆಗಿಂದ ಹಸಿಮೆಣ್ಸಿನ್ಕಾಯಿ ಹಾಕೀನಿ. ಅದು ಹಾಕಿಂದ ಎಲ್ಲ ಹಾಕ್ಬೇಕು ನೋಡಿರಿ, ಕೊತ್ತಂಬರಿ ಮತ್ತು ಪುದೀನ ಟೊಮ್ಯಾಟೊ ಹಾಕಿ ಮತ್ತೆ ಏನೇನು ಹಾಕ್ತೀನಿ ನೋಡಿರಿ ಮೆಸಾರು. ಈಗ ನೋಡಿರಿ ಫ್ರೆಂಡ್ಸ್ ಎಲ್ಲ ನಾನು ಮಿಕ್ಸ್ ಮಾಡೀನಿ. ಮತ್ತು ಇದು ಸ್ವಲ್ಪ ಫ್ರೈ ಆಗಿಂದ ಇದು ಹಸಿಮೆಣ್ಸಿನ್ಕಾಯಿ. ಈಗ ನಮ್ಮ ಮಮ್ಮಿ ಏನೇನು ಹಾಕ್ತಾರೆ ನೋಡೋಣ ನೋಡಿರಿ ಫ್ರೆಂಡ್ಸ್. ನಾನು ಹೆಲ್ಪ್ ಮಾಡಾಕತ್ತೀನಿ ನಮ್ಮ ಮಮ್ಮಿಗೆ. ಈಗೆಲ್ಲ ತೊಗೊಂಡು ಅದ್ರೊಳಗೆ ಹಾಕ್ತಾರಂತ ನೋಡಿರಿ. ಭಾಳ ರುಚಿ ಆಗುತ್ತೆ ರೀ ಇದು ಬಗಾರ್ ರೈಸ್. ನೀವು ಮಾಡಿ ನೋಡಿರಿ ನಮ್ಮ ಮಮ್ಮಿ ಮಾಡಿದ್ದು. ನಮ್ಮ ಮಮ್ಮಿ ಮಾಡಿದ ಕೈ ರುಚಿ ಹೆಂಗೈತೆ ಮತ್ತು ನಾನು ಮಾಡೋದಕ್ಕೆ ಹೆಂಗೈತೆ ಅಡುಗೆ ಇದು ನೋಡಿರಿ. ಇದು ಒಂಥರ ಡಿಫ್ರೆಂಟ್ ಮಾಡ್ಯಾರ ರೀ ಫ್ರೆಂಡ್ಸ್ ಇವರು. ಈಗ ನೋಡಿರಿ ಫ್ರೆಂಡ್ಸ್, ನಾನು ವಾಯ್ಸ್ ಓವರ್ ಮಾಡಿದ್ರನ ಸ್ವಲ್ಪ ಸೌಂಡ್ ಕೇಳಿಸ್ತಿರ್ಬೋದು ನಿಮ್ಗೆ ಸೈಡ್, ಹಾಗಾಗಿ ಸ್ವಲ್ಪ ಇಗ್ನೋರ್ ಮಾಡಿರಿ ಸೌಂಡ್ಗೆ. ಮತ್ತು ಈಗ ನಾನು ಮಾಡೋದು ರೆಸಿಪಿ ನೋಡ್ಕೊರಿ, ನಮ್ಮ ಮಮ್ಮಿ ಮಾಡೋದು ರೆಸಿಪಿ ನೋಡ್ಕೊರಿ. ಸಾರಿ ನೋಡಿ, ನನಗೆಲ್ಲರಿಗೂ ಇಷ್ಟ ಆದರೆ ರೆಸಿಪಿ ಟ್ರೈ ಮಾಡಿರಿ, ಭಾಳ ರುಚಿ ಆಗುತ್ತೆ. ನಾನು ತಡ್ಕ ಅಷ್ಟೇ ತೋರಿಸೀನಿ ರೀ, ಸ್ವಲ್ಪ ಉಪ್ಪು ಹಾಕಕತ್ತೀನಿ ರೀ ಫ್ರೆಂಡ್ಸ್. ಆಮೇಲೆ ಸ್ವಲ್ಪ ಒಂದು ಐದು ನಿಮಿಷ ಕುಕ್ ಮಾಡಿ ಇದಕ್ಕೆ ಒಂದು ಕೆ ಜಿ ಅಕ್ಕಿಗೆ ಎರಡು ಲೋಟ ಎರಡೂವರೆ ಲೋಟ ನೀರು ಹಾಕ್ತಾರೆ ನಮ್ಮ ಮಮ್ಮಿ. ನಾನು ಅದು ಈಗ ನೋಡಿರಿ ಫ್ರೆಂಡ್ಸ್, ಇದು ಚಿಕನ್ ಸಾರು ಮಾಡಾಕತ್ತಾರೆ ಮಮ್ಮಿ, ಅದು ವಾಶ್ ಮಾಡಾಕತ್ತಾರೆ ಚಿಕನ್ಗೆ. ಚಿಕನ್ನಲ್ಲಿ ಏನೇನು ಹಾಕ್ತಾರೆ ಅದು ಎಲ್ಲ ತೋರಿಸ್ತೀನಿ ರೀ. ಇದು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಇದು ಹೋಮ್ ಮೇಡ್ ಇದು ಮಸಾಲ ರೀ, ನಮ್ಮ ಮಮ್ಮಿನ ಮಾಡ್ತಾರೆ. ಒಟ್ಟು ಹೊರಗಿಂದ ಅವ್ರಿಗೆ ಒಟ್ಟು ಇಷ್ಟ ಆಗಲ್ಲ. ನೀವು ಎಷ್ಟು ಯಾ ಎಂಥದ್ದು ತೊಗೊಂಬಂದು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಚಲೋ ಐತೆ ಅಂತ ಕೊಟ್ಟರೆ ಒಟ್ಟು ಹಾಕಲ್ರಿ ಅವರು. ನಾವು ಹಾಕ್ತೀವಿ, ಅವ್ರು ಹಾಕಲ್ಲ. ಒಂದೊಂದು ಸಲ ಇದ್ದಲ್ಲಂದ್ರೆ ನಾವು ಹಾಕ್ತೀವಿ, ಅವ್ರ ಮಮ್ಮಿ ಹಂಗಿಲ್ರಿ, ಎಷ್ಟರ ಟೈಮ್ ಆಗಲಿ ಅದು ಅದು ಅಲ್ಲ ಮತ್ತು ಬೆಳ್ಳುಳ್ಳಿ ಹಾಕಿನ ಮಸಾಲೆ ರುಬ್ಬಿನ ಮಾಡ್ತಾರೆ ಅವ್ರು ಅಡ್ಗೆ. ಹಾಗಾಗಿ ಮೊದಲಿನ ಕಾಲದಲ್ಲಿ ಭಾಳ ರುಚಿಯಾಗಿ ಟೇಸ್ಟಿಯಾಗಿ ಅಡುಗೆ ಆಗ್ತಿತ್ತು. ಈಗ ನಾವೇನು ಮಾಡ್ತೀವಿ, ನಮ್ಗೆ ಒಟ್ಟು ಪೇಷನ್ಸ್ ಇರೋಂಗಿಲ್ಲ. ಈಗ ಇಲ್ಲ ಅಂಥೇಳಿ ನಾವು ತೊಗೊಂಬಂದ್ಬಿಡ್ತೀವಿ ಹೋಗಿ ಜಿಂಜರ್ ಗಾರ್ಲಿಕ್ ಪೇಸ್ಟ್. ಇದು ಮನ್ಯಾಗ ಮಾಡಿದ್ದು ನೋಡಿರಿ ಎಲ್ಲ ಮಸಾಲೆ, ಧನಿಯಾ ಮಸಾಲ ಮನ್ಯಾಗ ಮಾಡಿದ್ದು, ಗರಂ ಮಸಾಲಾನ ಮನ್ಯಾಗ ಮಾಡಿದ್ದು ಮಮ್ಮಿ. ಒಟ್ಟು ಹೊರಗಿಂದು ಮಸಾಲೆ ಒಟ್ಟು ಬಳ್ಸಂಗಿಲ್ಲ ರೀ. ಯಾವ್ದು ಯಾವ್ದಾರ ಅಡುಗೆ ಮಾಡಿರಿ ಒಟ್ಟು ಬಳ್ಸಂಗಿಲ್ಲ. ನಮಗೂ ನಾವು ಊರಿಗೆ ಹೋಗೋ ಹೊತ್ನ್ಯಾಗ ಎಲ್ಲ ಡಬ್ಬಿ ಒಳಗೆ ಹಾಕಿ ಮಾಡಿ ಕಳಿಸ್ತಾರೆ ರೀ ನಮ್ಮ ಮಮ್ಮಿ. ಹಾಗಾಗಿ ಅವ್ರಿಗೆ ಹೊರಗಿಂದ ಒಟ್ಟು ಇಷ್ಟ ಆಗಲ್ಲಂತೆ. ಎಲ್ಲ ಬಿರಿಯಾನಿ ಮಸಾಲಾನ ಅವರೇ ಮಾಡ್ಕೊತಾರೆ, ಗರಂ ಮಸಾಲಾನ ಅವರೇ ಮಾಡ್ಕೊತಾರೆ.
ಎಲ್ಲ ಅವರೇ ರೆಡಿ ಮಾಡ್ತಾರೆ. ಧನಿಯಾ ಮಸಾಲಾನ ಅವರೇ ರೆಡಿ ಮಾಡ್ತಾರೆ ರೀ. ನಮ್ಮ ಊರಿಗೆ ಹೋಗೋದ್ನ್ಯಾಗ ಖಾರದ ಪುಡಿ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟು ಎಲ್ಲ ಅವರೇ ಕೊಡ್ತಾರೆ ನೋಡಿರಿ ಫ್ರೆಂಡ್ಸ್. ಚಿಕನ್ಯಾಗ ಉಪ್ಪು ಹಾಕಿವಿ, ಮತ್ತು ಸ್ವಲ್ಪ ಅರಿಶಿನ ಹಾಕ್ಯಾರ ಮಮ್ಮಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಯಾರ, ಮತ್ತು ಮಾವಿನ ಹಣ್ಣು. ಈಗ ನೋಡಿರಿ ಫ್ರೆಂಡ್ಸ್, ನಾನು ಇದು ಕೊಬ್ಬರಿ ಎರ್ಚ್ಬೇಕಂತ್ರಿ ನಾವು ಮಮ್ಮಿ ಹೇಳಕತ್ತಾರ, ಒಂದೆರಡು ಕೊಟ್ಟಾರ. ಚಿಕನ್ ಸಾಂಬಾರ್ನಾಗ ಹಾಕ್ತಾರಂತೆ. ಭಾಳ ರುಚಿಯಾಗಿ ಮಾಡ್ತಾರೆ ಇವ್ರು ಅಡುಗೆ, ಭಾಳ ಟೇಸ್ಟಿ ಆಗುತ್ತೆ. ನಮ್ಮದು ಸ್ವಲ್ಪ ಬೇರೆ ಆಗುತ್ತೆ, ನಾವು ಸ್ವಲ್ಪ ಬೇರೆ ಡಿಫ್ರೆಂಟ್ ಥರ ಮಾಡ್ತೀವಿ. ನಮ್ಮ ಮಮ್ಮಿ ಸ್ವಲ್ಪ ಬೇರೆ ಮಾಡ್ತಾರೆ.
ನಮ್ಮ ಮಮ್ಮಿ ಸ್ವಲ್ಪ ಬೇರೆ ಥರ ಮಾಡ್ತಾರೆ ನೋಡ್ರಿ ಫ್ರೆಂಡ್ಸ್.
ನಮ್ಮ ಮಮ್ಮಿದು ಭಾಳ ರುಚಿ ಆಗುತ್ತೆ ರೀ.
ಇಲ್ಲೇ ಗಿಣ್ಣಿ.
ಮಳೆ ಅಂತೂ ಫುಲ್ ಜೋರಾಗಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಜೋರು ಸ್ಟಾರ್ಟ್ ಆಗಿದೆ. ಮತ್ತು ಗುಡುಗೋದನ್ನು ಕೇಳಿಸ್ತಿರ್ಬೋದು ನೀವು, ಭಾಳ ಜೋರಿದೆ ಮಳೆ.